ಅದೇ ಕಮ್ಮಿ, ಅದೇ ಕಂಗೆ ಕೂತಿದ್ದಾಯಿ. ಇಟ್ಟು ಉಣಕ್ಕಿಲ್ವಾ? ನಡಿ, ಇಟ್ಟು ಮಾಡೀನಿ, ಇಟ್ಟು ನಡಿ.
ನನ್ಗೆ ಏನು ಬೇಡ, ಯಾವ ಹಿಟ್ಟು ಬೇಡ, ಸೊಪ್ಪು ಬೇಡ, ಹೋಗ ನೀನು. ನನ್ ಕೂಟ್ ಮಾತಾಡಬೇಡ ನೀನು. ನಿನ್ನ ನಾನು ಭಾಳ ನಂಬಿದ್ದಿ ನಾನು. ಯಾಕ ನಾನು ಖುಷಿಯಾಗಿರೋದು ನಿಂಗೆ ಇಷ್ಟ ಇಲ್ವಾ? ಯಾಕೆ ಹಿಂಗೆ ಆಡ್ದೈ? ಅಲ್ಲ, ಆ ಕೂಸ ಇರ್ಸ್ಕೊಳ್ಳೋದ ಅಂದ್ರ ಹೆಂಗಾಡ್ಬಿಟ್ಟಿ ನೋಡು ನೀನು. ಒಟ್ಟು ಉರಿತಿತ್ತ ನಿನ್ಗೆ ಕೂಸಿದ್ದಿದ್ರೆ.
ಅಲ್ಲ ಕಮ್ಮಿ, ಕಂಡೋರ್ ಮಗವ ಕಂಡೋರ್ ಕೂಸ ನಮ್ಮ ಕೂಸು ಅನ್ನಕದ ಏನು ಬುದ್ಧಿ ಬೇಡವ ನಿಂಗ? ಆಟ ಮಾಡ್ಕೊಂಡು ಕೂತಿದ್ದೆಯಲ್ಲ, ಎದ್ ನಡಿ ಇಟ್ಟುಣು.
ನನಗೆ ಬೇಡ, ನನ್ಗೆ ನನಗೆ ಯಾವ ಊಟನೂ ಬೇಡ, ಏನು ಬೇಡ ಕಣ್, ಹೋಗು. ಪಾಪ ಕೂಸು ನಾನು ಎಷ್ಟು ಹಚ್ಕೊಂಡಿತ್ತು ಗೊತ್ತಾ ನಿನಗೆ? ನನ್ನ ಕಷ್ಟ ಎಷ್ಟು ಹೇಳಿ, ನಿಜಕ್ಕೂ ಭಾಳ ಬೇಜಾರಾಯ್ತದ. ಈ ಬಾಲ ಕೂಸ್ಕೆ ಅಂತ ತಕೊಂಡಿದ್ದಿ, ಯಾಕೆ ತಕೊಂಡೋಗಿಲ್ಲ ನೀನು? ಹಂಗೆ ಬಿಟ್ಟುಟ್ಟೋಗಿದೆಯಲ್ಲ.
ಅದೇನೋ ಕಾಣೆ ಕಮ್ಮಿ, ಕೈಲಿ ಹಿಡ್ದಿತ್ತ ಆ ಕೂಸು ಕೈಲಿ ಹಿಡ್ಕೊಂಡದ, ಅದು ಯಾವ ಮಾಯದಲ್ಲಿ ಬೀಳಿಸ್ತೋ ನನ್ಗೆ ಗೊತ್ತಾಗ್ಲಿಲ್ಲ ಕಮ್ಮಿ.
ಭಾಳ ಬೇಜಾರಾಯ್ತದೆ ಕಣ್ಮಾರಯ್ಯ, ನಿಜವಾಗ್ಲೂ ನಮ್ದೊಂದು ಬದುಕ ಅನ್ಸ್ಬಿಟ್ಟೈತೆ. ಮನೇಲಿ ಒಂದು ಕೂಸಿಲ್ದೋದ್ಮೇಲೆ ಅದೊಂದು ಮನೆ ಅನ್ಸದ. ಏ ಹೋಗು, ನನಗೆ ನಿಜವಾಗ್ಲೂ ನನ್ ಭಾಳ ನಾ ಅದೃಷ್ಟ. ಹುಡ್ತಾಗ್ಲೇ ತಂದೆ ತಾಯಿ ತಿನ್ಕೊಂಡು ತಬ್ಲಿಯಾಗ ಬೆಳ್ದೆ. ಹೆಂಗೋ ನನ್ನ ಗಂಡ ದೇವ್ರಂತ ಸಿಕ್ಕದ್ನ ಅಂತ ಖುಷಿ ಪಟ್ಕೋತಿದ್ದಿ. ಹೆಂಗೋ ಒಂದು ಕೂಸಾಗ್ಬಿಟ್ಟಿದ್ರ ನನ್ಗೆ ಎಷ್ಟೋ ನೆಮ್ಮದಿಯಾಗಿರೋನು. ನಾನು ನೆಮ್ಮದಿಯಾಗಿರ್ತೀನಲ್ಲ, ಅದಕ್ಕೆ ಭಗವಂತಂಗ ಆ ಮಾದಪ್ಪಂಗೆ ನನ್ನ ಮೇಲೆ ಏನು ಕೋಪಿದ್ದೋ ಯಾರು ಗೊತ್ತು ಬಿಡು. ಯಾವ ಊಟ ಬೇಡ, ಏನು ಬೇಡ ನನ್ಗೆ. ನಾನು ಊಟನೂ ಮಾಡೋಕ್ಕಿಲ್ಲ, ಏನೂ ಇಲ್ಲ.
ಅಲ್ಲ ಕಮ್ಮಿ, ಹಿಂಗೆ ಆಟ ಮಾಡ್ಕೊಂಡು ಕೂತ್ಕೊಂಡ್ರೆ ಹಂಗ ಆದದ? ಹಾಂ, ನಿನ್ನ ಆರೋಗ್ಯದ ಗತಿ ಏನ? ನಿನ್ಗೇನಾರು ಹೆಚ್ಚು ಕಮ್ಮಿ ಆದ್ರ ಯಾರ ಯಾರು? ಏ ನಿನ್ನ ಗಂಡನ ಏನು ಸಾವುಕಾರಿ ಅನ್ಕೊಂಡಿದೆಯಾ ಹೇಳು? ನಾನು ಎತ್ತಾಗೆಂತ ಸಾಯನಿ, ಯಾಕೆ ಹಿಂಗೆ ಹೊಟ್ಟೆ ಉರ್ಸ್ತಾಯಿ? ನಡಿ ಎದ್ದಿ ಊಟ ಮಾಡಿ ನಡ.
ನನಗೆ ಬೇಡ ಕಣ, ನಾನು ಹೇಳ್ತಾ ಇಲ್ವ ನಿನ್ಗೆ? ಎಷ್ಟು ಸತಿ ಹೇಳ್ಬೇಕು? ನನ್ಗೆ ಯಾವ ಊಟ ಬೇಡ, ಏನು ಬೇಡ ನನ್ಗೆ.
ಯಾಕಮ್ಮಿ ಯಾಕೆ ಹಿಂಗೆ ಹೊಟ್ಟೆ ಉರ್ಸ್ತಾಯಿ? ನಾನು ಕೆಲ್ಸಕ್ಕೆ ಹೋಗೋದು ಬೇಡವಾ? ಹೊಟ್ಟೆ ಹೆಂಗೆ ತುಂಬ್ದದು? ನೆನ್ನೆಯಿಂದನೂ ಕೆಲ್ಸಕ್ಕೆ ಹೋಗಿಲ್ಲ ನಾನು, ಬರೀ ನಿನ್ ಕೂಟ ನೀನು ಸಮಾಧಾನ ಮಾಡೋದೇ ಆಗದಿ. ಯಾಕೆ ಹಿಂಗೆ ಹೊಟ್ಟೆ ಉರ್ಸ್ತಾ ಇದ್ದೀ?
ಅದೇಕ ನಾನೇನು ಹೊಟ್ಟೆ ಉರ್ಸ್ತಾ ಇದ್ದಾನು? ನಾನೇನು ಹೊಟ್ಟೆ ಉರ್ಸ್ತಾ ಇದ್ದಾನೆ ಹೇಳು? ನಾನೇನಾ ನಾನೇನು ಹೊಟ್ಟೆ ಉರ್ಸ್ತಾ ಇದ್ದಾನು? ನನ್ನ ಪಾಡನು ನೀವನ ಹೋಗು ಸುಮ್ಮನೆ, ಅದೇ ನಿನ್ನ ಕೆಲಸ ನೋಡ್ಕೊಂಡು.
ಕೂಟ ನಂಗೆ ಹೊಡೆದಾಡಕ್ಕೆ ಹಾಕಿಲ್ಲ ಕಮ್ಮಿ ನನಗೆ, ನಾನು ಎತ್ತಾಗಾರ ಹೊಟ್ಟೋಯ್ತೀನಿ.
ನಡಿ, ಎತ್ತಗಾರ ಹೋಗಿ ಪ್ರಾಣ ಕಳ್ಕೊಬಿಡುಮ. ಯಾಕಿದ್ದಿ ಈ ಪ್ರಾಣ ಇದ್ದಿ ಏನಾಗಬೇಕಾಗಿತ್ತು? ನನಗೂ ಅದೇ ಬೇಕಾಗಿರೋದು ನನಗೆ.
ಅಲ್ಲ ಕಣಮ್ಮಿ ಚಿಕ್ಕದೇವಿ, ಯಾಕೆ ಹಿಂಗೆ ಅಟ್ಟೆ ಮಾಡ್ದೆ ನೀನು? ಹಾಂ, ಯಾಕ ನೋಡ, ಆ ಭಗವಂತ ಕಣ್ಬಿಟ್ಟಾಗ ಎತ್ಲಿಂದಾರು ಒಂದು ಒಳ್ಳೇದು ಆಯ್ತೇ ಆಯ್ತದ. ಹಿಂಗೆ ಆಡ್ಬೇಡ ಕಮ್ಮಿ. ಕಂಡ ಕೂಸ ನಮ್ಮ ಕೂಸು ಅಂತ ಹೆಂಗಮ್ಮಿ ಅನ್ಕಂದಿ ನೀನು? ಇವತ್ತು ಆ ತಾಯಿಗ ಎಷ್ಟು ನೋವು ಇರ್ತಿತ್ತು, ಈಗ ನಾನು ಕರ್ಕೊಂಡು ಹೋಗಿದ್ದು ಸರಿ ಆಯ್ತಾ? ಇಲ್ಲ ಅಂದಿದ್ರೆ ಆ ತಾಯಿಗೆ ಎಷ್ಟು ನೋವಾಯ್ತಿತ್ತು, ಏನು ಕಥಾ ಅಂತ ನೀನು ಯತ್ನೆ ಮಾಡಿದೆಯಾ? ಸ್ವಾರ್ಥಿ ಹೆಂಗೆ ಆಡ್ಬೇಡ ಕಮ್ಮಿ ನೀನು.
ಹ್ಞೂ ಕಮರಯ್ಯ, ನಾನು ಸ್ವಾರ್ಥಿನೇ ಕಪ್ಪ. ಏನು ಮಾಡ್ಬೇಕೀಗ? ಏನು ಮಾಡಬೇಕು ಅಂತ ಹೋಗು, ನನ್ನ ಪಾಡ್ಗ ನಾನು ಇರಾಗ ಬಿಟ್ಬಿಟ್ಟ ಹೋಗು ಸುಮ್ಮನೆ.
ಇದೊಳೆ ಸರಿ ಆಯ್ತು ಕಪ್ಪ. ಏ ಇದೇ ಹೆಂಗೆ ಆಡ್ದಾಯಿ? ಊಟ ಮಾಡ್ತಾನೆ ಕೂತಿದೆಯಲ್ಲ, ನನ್ಗೆ ಊಟ ಸೇರೋದಾ?
ನೋಡ್ಕಪ್ಪ, ನನ್ಗೆ ನೆಮ್ಮದಿ ಇಲ್ಲ. ನಾನು ನನ್ಗೆ ಹೊಟ್ಟಸ್ದಾಗ ಉಣ್ತೀನಿ, ಉಂಡ್ಬಿಟ್ಟು ನಿನ್ನ ಕೆಲ್ಸಕ್ಕೆ ಹೋಗು.
ಓ ಇದೇನಾ? ನೀನು ಊಟ ಮಾಡ್ತಾನೆ, ನಾನು ಉಂಡ್ಬಿಟ್ಟು ನನ್ನ ಕೆಲಸಕ್ಕೆ ನಮ್ಮದೇ ಹೋಗಂಗಿದ್ದದ? ಬೇಡ ಬಿಡು, ಹೋಗೇನಾಯ್ತಿತ್ತವು? ಏಯ್ ಇದೊಳೆ ಸರಿ ಆಯ್ತಪ್ಪ, ಹೋಗೋದೇ ಬೇಡ ಬಿಡು. ಕೆಲ್ಸಕ್ಕೆ ಹೋಗಿ ಏನಾಗಬೇಕಾಗಿತ್ತು ಹೋಗು, ಕೆಲಸನೂ ಬೇಡ ಏನು ಬೇಡ. ಇನ್ನು ಊಟನೇ ಉಂಡಾದ್ಮೇಲೆ ಇನ್ಯಾಕ ಇನ್ಯಾಕೆ ಕೆಲಸ, ಇನ್ಯಾಕೆ ದುಡ್ಡ? ಹೊಸ್ಕಡೆ ಇರೋಳು ನೀನು, ನೆನ್ನೆಯಿಂದನುವೆ ಬಾಯಿಗೆ ನೀರು ಪುಟ್ಟಿಲ್ವಲ್ಲ ನೀನು, ಹಿಂಗೆ ಬುದ್ಧಿ ಕಲಿಯೋದು ನೀನು.
ಈಗ ಸುಮ್ಮನೆ ಹೊಂಟೋಗು ನೀನು, ನನ್ನ ಜೀವ ತೆಗಿಬೇಡ.
ಅಲ್ಲ ಕಮ್ಮಿ, ಯಾಕ ಯಾಕೆ ಹಿಂಗೆ ಹೊಟ್ಟೆ ಉಸ್ತಾಯಿ? ಏನು ನೆಮ್ಮದಿಯಾಗಿರೋದು ಬೇಡವಾ ನಾನು? ನನಗಂತೂ ನೆಮ್ಮದಿ ಅನ್ನೋದೇ ಇಲ್ಲ.
ಹ್ಞೂ ಹೋಗ, ನನ್ನಿಂದ ತಾನೇ ನಿಂಗೆ ನೆಮ್ಮದಿ ಇಲ್ಲ. ನಾನು ಇಲ್ದವ್ರು ನಿಂಗೆ ನೆಮ್ಮದಿಯಾಗಿರ್ತೀಯ, ಹೋಗು.
ಯಾಕೆ ಹಿಂಗೆ ಮಾತಾಡ್ದಯೋ?
ಅಮ್ಮ ಅಮ್ಮ ಅಮ್ಮ.
ಓ ಏನ್ ಬೈರ ಬಾಕುಸ ಒಳಿಕೆ?
ಇಲ್ಲಕಮ್ಮ ಅಮ್ಮ, ಇವ ಚಿಕ್ಕದೇವ ನೆನ್ನೆಯಿಂದ ಊಟ ಮಾಡಿಲ್ಲಕಮ್ಮ. ಊಟ ಮಾಡ ಮಾಡ ಅಂತ ಎಷ್ಟು ಹಿಂಸೆ ಮಾಡಿದ್ರು ಒಂದು ತುತ್ತು ಅನ್ನ ನೀರು ತಿಂದಿಲ್ಲ, ಒಂದು ಚೂರು ನೀರನ್ನು ಕುಡ್ದಿಲ್ಲಕಮ್ಮ. ಹಿಂಗಾದ್ರೆ ಅವಳ ಆರೋಗ್ಯದ ಗತಿ ಏನಮ್ಮ? ಯಾಕೆ ಹಿಂಗೆ ಹೊಟ್ಟೆ ಉರ್ಸಳಮ್ಮ ನನ್ನ?
ಯಾಕಪ್ಪ ಯಾಕ ಅದ್ಯಾಕಂಗ ಆಡ್ದಳು? ನೀನ್ ತಿಳುವಳಿಕೆ ಇಲ್ವಾ ಅವಳಿಗೆ?
ಇಲ್ಲಕಮ್ಮ, ನನಗಂತೂ ಭಾಳ ತಲೆಕೆಟ್ಟ ಹೋದಂಗೆ ಆಗಿದೆ. ಏನು ಹಿಂಗೆ ಆಟ ಮಾಡ್ತಾ ಕೂತ್ಕೊಂಡವಳು ಇವಳು? ನನಗೆ ಮನೆ ಒಳಗೆ ನೆಮ್ಮದಿ ಇಲ್ಲಕಮ್ಮ. ಏನು ಸಂದುನು ಕೆಲಸ ಮಾಡಕ್ಕೆ ಹೋದ್ರೂ ಅಲ್ಲೂ ನೆಮ್ಮದಿಲ್ಲ ನನಗೆ. ಇತ್ತಾಗೆ ದಿಗ್ಲು, ಏನೋ ಎಂತೋ ಅನ್ಕೊಂಡು ಇತ್ತಾಗೆ ದಿಗ್ಲಾಯ್ತಕಮ್ಮ. ನನ್ನ ಹೆಂಡ್ತಿಗೆ ಒಂದು ದೇವರು ಆ ಮಾತಪ್ಪ ಕಂಡುಬಿಟ್ಟು ಒಂದು ಕೂಸಾಗ್ಬಿಟ್ಟಿದ್ರ ಇವತ್ತು ನಿಜವಾಗ್ಲೂ ನಮ್ಗೆ ನೆಮ್ಮದಿಯಾಗಿರ್ತಿದ್ದಕ್ಕಮ್ಮ. ಭಾಳ ಬೇಜಾರಾಗ್ಬಿಟ್ಟದ.
ಅಯ್ಯೋ ಏನು ಮಾಡಕ್ಕದು ಕುಸೆ, ಅದನ್ನ ನಮ್ಮ ಕೈಲಿದ್ದದ ಮನ್ಸು ಕೈಲಿದ್ದದಾಗಿದ್ರೆ ಇದೇ ಹಿಂಗೆ ಆಯ್ತಿತ್ತು. ನೀನು ಯಾಕೆ ತಲೆಗೆಡ್ಸ್ಕೊಂಡಾಯಿ? ನಾನು ಹೇಳ್ತೀನಿ ನಡಿ ಅವನ್ಗ, ಅವಳ್ಗ ಹೇಳ್ತೀನಿ. ಯಾಕಂದ್ರೆ ಆಟ ಮಾಡ್ಕೊಂಡು ಕೂತಿದ್ದಾಳು ಅವಳು? ಆಟ ಮಾಡ್ಕೊಂಡು ಕೂತ್ಕೊಬಿಟ್ರ ಎಲ್ಲ ಸರಿ ಆಗ್ಬಿಟ್ಟದಂತ.
ನೋಡಮ್ಮ ನೀನೇ, ನನಗೆ ನೆಮ್ಮದಿ ಕೊಡಕ್ಕಿಲ್ಲಕಮ್ಮ. ಮನೇಲಿ ಮನೇಲಿ ನೆಮ್ಮದಿ ಕೊಡಕ್ಕಿಲ್ಲ ನನಗೆ, ಭಾಳ ನನಗೆ ತಲೆನೋವಾಗೋಗದ.
ಆಯಿತು ಕುಸೆ, ಸುಮ್ಮನಿರು, ನೀನೇನು ಬೇಜಾರು ಮಾಡ್ಕೊಬೇಡಕಪ್ಪ. ನಾನು ಹೇಳ್ತೀನ ನೋಡು, ನೀನು ಹೊಸಿದ ಹೊತ್ತು ಅಂಗಡಿದ್ದಕ್ಕೆ ಹೋಗು, ನಾನು ಮಾತಾಡ್ತೀನಿ ಅವ್ಳ ಕೂಟ, ಸರಿಯಾ?
ಸರಿಕಮ್ಮ. ಅಮ್ಮ, ನಾನು ಇಲ್ಲಿ ಬಂದಿದ್ನ ಅಂತ ಹೇಳ್ಬೇಡ ನೀನಲ್ಲಿ, ಆಯಿತಾ? ನೀನು ಬುದ್ಧಿ ಹೇಳಂಗ ಹೇಳು.
ಸರಿಕಪ್ಪ ಆಯಿತು. ಓ ಚಿಕ್ಕದೇವಿ, ಏನು ಮಾಡ್ತಾಯಿದ್ದೆ ಕುಸೆ? ಅಯ್ಯೋ ಏನಿಲ್ಲಕಮ್ಮ, ಕುಂತಿನ. ಅದಕ್ಕ ಯಾಕೆ ಸಾಪ್ಕಿದ್ದಾಯಿ? ಏನಾಯ್ತು ಚಿಕ್ಕದೇವಿ, ಯಾಕೆ ಹಿಂಗೆ ಆಡ್ದೈ ನೀನು? ಸಪ್ಪು ಕುತ್ಕೊಬಿಟ್ರ ಅವ್ನು ಸಣ್ಣ ಕೆಲ್ಸಕ್ಕೆ ಹೋಗವ, ಅವ್ನಿಗೆ ಹಿಟ್ಟು ಸೊಪ್ಪು ನೋಡೋರು ಯಾರ? ಯಾಕೆ ಹಿಂಗೆ ಆಡ್ತಾ ಇದ್ದಯ್ಯ? ಹಂಗಲ್ಲಕಮ್ಮ, ನಿಜವಾಗ್ಲೂ ಆ ಕೂಸನೆ ಅನ್ಸ್ಕೊಂಡ್ರ ನನ್ಗೆ ಭಾಳ ಸಂಕಟ ಆಯ್ತದ. ನಾನು ಹೆಂಗೋ ಇರ್ಸ್ಕೊಬಿಡಮ್ಮ ಅನ್ಕೊಂಡಿದ್ದೆ ಕಮ್ಮ, ಹೆಂಗೋ ನನಗೂ ಮಕ್ಳಿಲ್ವಲ್ಲ, ಕೂಸ್ನ ಸಾಕಬಿಡಮ್ಮ ಅಂತ ಒಸಿ ಆಸೆಗಿತ್ತಿದ್ದಿಲ್ಲಕಮ್ಮ. ಇವನು ತಗೊಂಡು ಬಿಟ್ಬಿಟ್ನಲ್ಲಮ್ಮ, ಆ ಕೂಸ್ನ ಭಾಳ ಹಚ್ಕೊಬಿಟ್ಟಿದೆ ಕಮ್ಮ. ಅಯ್ಯೋ ಹುಚ್ಚಿ ಹುಚ್ಚಿ ಅಲ್ಲಕವ್ವ, ನೀನು ಬರೀ ಒಂದಿನಕ ನೀನು ಇಷ್ಟೊಂದು ಹಚ್ಕೊಂಡಿದ್ದೀಯ ಅಂದ್ರ ಒಂಬತ್ತು ತಿಂಗಳು ಹೊಟ್ಟೆಲಿ ಇರ್ಕೊಂಡು ಎತ್ತಿ ಒತ್ತು ಸಂಟು ಪಟ್ಟಿ ಸಾಕಿರೋ ಆ ತಾಯಿ ಹಂಗಾಗ್ಬಾರ್ದು. ನಿನ್ನ ಯಾಕೆ ನೀನು ಹೇಳ್ಕೊಬಿಟ್ರ ಆ ತಾಯಿಗೆ ಎಷ್ಟು ನೋವಿರ್ತಿತ್ತವ? ಹಿಂಗ ಕುಸೆ ನೀನು ಆ ತಾಯಿ ಕಷ್ಟನೂ ಅರ್ಥ ಮಾಡ್ಕೋಬೇಕು ಅಲ್ವವ? ಯಾಕೆ ಹಿಂಗೆ ಆಡ್ದೆ ನೀನು ಚಿಕ್ಕದೇವಿ? ನೀನು ಹಿಂಗೆ ಆಡ್ಕೊಂಡು ಆಡ್ಕೊಂಡು ಅವನು ತಲೆಗೆಡ್ಸ್ಕೊಂಡು ಏನಾದ್ರು ಹೆಚ್ಚು ಕಮ್ಮಿ ಮಾಡ್ಕೊಬಿಟ್ರೆ ಏನು ಮಾಡ್ದೆ? ನಾನು ಇರ್ತಿ ಹಿಂಗೆ ಸಂಕಟ ಪಡ್ತಾಳ ಕೂತ್ಕೊಂಡು ಅಂತ ಯತ್ನೆ ಮಾಡ್ತಾಳ ಅಂತ ಏನಾರ ಹೆಚ್ಚು ಕಮ್ಮಿ ಮಾಡ್ಕೊಂಡ್ರೆ ಆಮೇಲೆ ಏನು ಮಾಡ್ದೈ? ಇತ್ತಾಗ ಅವ್ವ ಅಪ್ಪು ಇಲ್ಲ, ಅತ್ತೆ ಮಾವನೂ ಇಲ್ಲ, ಯಾರೂ ಇಲ್ಲ. ಅಷ್ಟು ಗೊತ್ತಾಕಿಲ್ಲ ಕೂಸ ನಿನಗೆ? ಸಣ್ಣ ಮುಟ್ಟು ಕೆಲಸ ಮಾಡ್ಕೊಬಂದು ಬರೋ ಗಂಡ್ಸ್ಕ ನೆಮ್ಮದಿ ಸಿಗ್ಲಿಲ್ಲ ಅಂದ್ರೆ ಮನೇಲಿ ಹೆಂಗಾದದು ಹೇಳು? ನಿನಗೆ ತಿಳುವಳಿಕೆ ಇಲ್ವಾ ಕುಸೆ? ಯಾಕ ನೀನು ದಡ್ಡಿಯ ನೀನು? ಅಲ್ಲಕ್ಕಮ್ಮ, ನಾನು ಏನು ಮಾಡೋಣಮ್ಮ ಹೇಳ್ತೀಯಲ್ಲ, ನನ್ಗೆ ಆಸೆ ಇರಕ್ಕಿಲ್ವಾ? ನನಗೆ ಮಗ ಬೇಕು ಅಂತ ಆಸೆ ಇರಕ್ಕಿಲ್ವಮ್ಮ? ನಾನು ಏನು ಮಾಡಿದನಮ್ಮ ನಾನು? ಅಲ್ಲಕ್ಕಮ್ಮ, ಭಗವಂತನಿಗೆ ನಾನು ಅಷ್ಟೊಂದು ಬೇಡ್ಕೊತೀನಿಯಲ್ಲ, ಕರುಣೆ ಬೇಡವಾ? ಅಂತ ಅನ್ಯಾಯ ನಾನು ಏನು ಮಾಡಿದನು? ನನ್ಗೆ ಯಾಕ ದೇವರ ಶಿಕ್ಷೆ ಕೊಟ್ನು ಹೇಳಮ್ಮ?
ಚಿಕ್ಕ ವಯಸ್ಸಲ್ಲೆಯ ನಮ್ಮ ಅವ್ವ ಅಪ್ಪನ ಕಳ್ಕಣ್ಣಿ, ಈಗ ಮಗನೂ ಇಲ್ಲ. ನನ್ನ ಸಂಕಟ ಯಾರು ಕುಟ್ ಹೇಳ್ಕೊಳ್ಳನವ ನಾನು, ಯಾರು ಕುಟ್ ಹೇಳ್ಕೊಳ್ಳನೆ? ಆಯ್ತು ಕವ, ಈಗ ಅವನು ಏನು ಮಾಡೋನು? ಈಗ ನಿನಗಿರೋ ಸಂಕಟವ ಅವನ ಮೇಕೆ ಇರೋದ್ರ ಅವನು ಏನು ಮಾಡೋನ್ ಕುಸೆ? ಅವನ ಕೈಲಿ ಇದ್ದದ? ಅವನು ಅಪಾಟಿಯ ಹಾಸ್ಪಿಟ್ಲಿಗೆ ದೊಡ್ಡ ದೊಡ್ಡ ಹಾಸ್ಪಿಟ್ಲಿಗೆಲ್ಲ ಕರ್ಕೊಂಡೋಗಿ ತೋರ್ಸ್ದಲ್ಲ ತಾಯಿ. ಹಾಂ, ದೊಡ್ಡ ದೊಡ್ಡ ಹಾಸ್ಪಿಟ್ಲಿಗೆಲ್ಲ ಕರ್ಕೊಂಡೋಗಿ ಆ ಪಾಟಿ ದುಡ್ಡು ಕಳ್ಕೊಂಡಲ್ಲವ. ಈಗ ಅವನೇನಾದ್ರು ಕರ್ಕೊಂಡೋಗಿಲ್ವಾ, ತೋರಿಸಿಲ್ವಾ ಹೇಳ? ಯಾಕ ಯಾಕೆ ಕೂಸೆ ನೀನು ಅರ್ಥ ಮಾಡ್ಕೊಳಕ್ಕಿಲ್ಲ ಅವನ್ನ? ಬೇಡಕವ್ವ ಬೇಡ. ನೋಡು, ಈಗ ತಂದೆ ತಾಯಿ ಕಳ್ಕೊಂಡು ತಬ್ಲಾಗಿದ್ದೀನಿ ನೀನು, ಗಂಡನ ಕಳ್ಕೊಳಕ್ಕೆ ಕೆಲಸ ಮಾಡ್ಕೋಬೇಡ. ಭಾಳ ಒಳ್ಳೆ ಮನ್ಸಕ್ಕವ್ವ ನಿನ್ನ ಗಂಡ. ಒಂದು ಕುಡಿಯೋನಲ್ಲ, ಒಂದು ಇಸ್ಪಿಟ್ನಲ್ಲ, ಯಾತ್ರನೂ ಅಲ್ಲವ ಅಂತ ಇದು ನಮ್ಮ ಊರ್ನಾಗೆ ಇಲ್ಲ. ಏನೋ ನಿನ್ನ ಅದೃಷ್ಟ ಚೆನ್ನಾಗಿ ಅಂತ ಗಂಡ ಸಿಕ್ಕವನ, ಅವನ ಕಳ್ಕೊಂಡಯ್ಯ ನೋಡವ. ನಿನಗೆ ಅವನೇ ಕೂಸ, ಅವನಿಗೆ ನೀನು ಕೂಸ, ಸರಿಯಾ? ಸುಮ್ಮನೆ ಅವೇ ಅವನಿಗೆ ಬೇಜಾರು ಮಾಡ್ಬೇಡಕನ್ ಕೂಸೆ ನೀನು. ಚೆನ್ನಾಗಿರವ, ಚೆನ್ನಾಗಿರು. ಹುಂಕಮ್ಮ, ಅವನಿಗೂ ನನ್ನಿಂದ ನೆಮ್ಮದಿ ಇಲ್ಲಕ್ಕಮ್ಮ. ನನ್ನ ಗಂಡನ್ಗ ನಿಜವಾಗ್ಲೂ ನನ್ನಿಂದ ನೆಮ್ಮದಿ ಇಲ್ಲ. ನಾನೇ ಹುಟ್ಟಬೇಡ್ದಾಗಿತ್ತು ಈ ಭೂಮಿ ಮ್ಯಾಕ, ನಾನು ಬರ್ನೇ ಬೇಡ್ದಾಗಿತ್ತು. ಯಾಕ ಯಾವ ಸುಖ ಪಡಕ ನಾನು? ಆಯ್ತು ಸುಮ್ಕಿರ್ ಕೂಸೆ. ಆ ಮಾದಪ್ಪ ಕಷ್ಟ ಕೊಟ್ಟು ನೋಡ್ತಾನ, ಮತ್ತೆ ಸುಖನೂ ಮಡಗಿರ್ತಾನಕ್ಕವ. ಯಾಕ ಯಾಕೆ ಕೂಸೆ ನೀನು ಅತ್ತೈ? ಆ ಭಗವಂತ ಒಳ್ಳೇದು ಮಾಡ್ತಾನ, ಅಳ್ಬೇಡ ಸುಮ್ಮನಿರು. ಇವರ ನನ್ನ ಕೋಪ ಮಾಡ್ಕೊಂಡು ಅತ್ತಾಗ ಹೋದ್ರಕಮ್ಮ. ಅದು ಎಲ್ಲೋದ್ರೋ ಏನೋ ಬಂದೇ ಇಲ್ಲಕಮ್ಮ. ಹಿಟ್ನು ಉಂಡಿಲ್ಲ ಪಾಪ ಪಾಯಿ. ನಾನು ಉಂಡಿವಲ್ಲ, ಅದಕ್ಕೆ ಅವನು ಉಂಡಿಲ್ಲ. ಹಸ್ಕೊಂಡೆ ಮನೆಕೊಂಡಕ್ಕಮ್ಮ. ನನ್ನ ಗಂಡ ನನಗೆ ಒಟ್ಟುರಿತ ಕುಂತದ. ಅಮ್ಮ ಒಂಚೂರು ಅಷ್ಟು ದೂರ ಹೋಗಿ ನೋಡ್ದಯ್ಯ, ಒಂಚೂರು ಕರಿಯಮ್ಮವ, ಒಂಚೂರು ಉಣ್ಣ ಕರಿಕ್ತೀನಿ. ಓ ನೋಡ್ದಮ್ಮಿ, ಪ್ರೀತಿ ಅಷ್ಟೊಂದು ಮಡಿಕೊಂಡು ನಾಟಕ ಆಡ್ದಯ್ಯ ನೀನು. ಹೋಗ್ ಮುದೇವಿ ಎದ್ದಿ ಹೋಗ್ ಕೈ ಕಾಲು ಮಕ ತೊಳ್ಕೊಂಡು ದೀಪ ಹಚ್ಚೋಗು, ಒಳ್ಳೇದು ಮಾಡ್ಲಿ ಮಾದಪ್ಪ. ಹ್ಞೂ ಸರಿ ಕಮ್ಮ. ಅಮ್ಮ ಕರ್ಬಿಟ್ಟು ಅಮ್ಮ, ನೀನು ಇಲ್ಲೇ ಇಟ್ಟು ನೀವು ಬಮ್ಮ. ಆಯ್ತು ಹೋಗು, ಕರ್ಕೊ ಬರ್ತೀನಿ, ಇಲ್ಲ ಉಣ್ತೀನಂತ ಇಟ್ನ. ಹೋಗು ಮಾಡೋಗೋದೇನು. ಹ್ಞೂ ಸರಿ ಕಮ್ಮ, ಆಯಿತು. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.